Bad guy.
Hello, darling.
Guys, ನಮ್ಮ ಅದೇ ಪೆಟ್ರೋಲ್ ಬಂಕ್ ಇಂಡಿಯನ್ ಗುರು, ಖುಷಿ. ಅಣ್ಣ, ಏನಣ್ಣ, ಕರೆಕ್ಟಾಗಿ ಸಿಕ್ಕಿದ್ಯಾ ಬಿಡು, ಏನೇ ಆಗಲಿ ಕರೆಕ್ಟಾಗಿ ಸಿಕ್ಕಿದ್ಯಾ. ಇಷ್ಟು ದಿನ ಮುಖ ನೋಡೋಕ್ಕೂ ಸಿಗ್ತಿರ್ಲಿಲ್ಲ. ಆರಾಮ?
ಆರಾಮಲ್ಲ, ದೂರ ಹೊರಟೆ?
ಈಗ ಚಿಕ್ಕಮಂಗ್ಳೂರು.
ಚಿಕ್ಕಮಂಗ್ಳೂರು.
ಬೇಬಿ ತುಂಬ ದಿನ ಆಯ್ತು ಮುಟ್ದಲೆ.
ಇಲ್ಲೇ ನಿಲ್ಸಿದ್ದ? ಇಲ್ಲಲ್ಲ.
ಇಲ್ಲೇ ನಿಲ್ಸಿದ್ದೆ, ಒಂದು 20 ದಿನ ಆಯಿತು. ಮತ್ತೆ ರಿಟರ್ನ್ ಬಂದೆ.
ನೀನು ಯಾವತ್ತು ಬಂದೆ?
ನೆನ್ನೆ ಬಂದಿದ್ದು.
ನೆನ್ನೆ ಬಂದಿದ್ದ?
ಮೀಟ್ ಫೀಲ್ಡ್ ಚೇಂಜ್ ಮಾಡೋಣ ಅಂತ, ಮೀಟ್ ಫೀಲ್ಡೇ ಚೇಂಜ್ ಮಾಡೋಣ ಅಂತ ಫೀಲ್ಡ್ ಚೇಂಜ್ ಮಾಡಿ ಈ ಕಡೆ ಬಂದಿದ್ದೀನಿ ಈಗ. ಇನ್ನೇನು ಮಾಡಲಿ, ಅಲ್ಲಿ ಪೀಸ್ ಇಲ್ಲ, ಅಲ್ಲಿ ಪೀಸ್ ಪೀಸ್ ಆಗಿದೆ ಬೆಂಗಳೂರು.
ನೀನು ಇಲ್ಲೇ ಇರ್ತೀಯ, ಹೋಗ್ತಾ ಹೋಗ್ತೀಯಾ?
ಇಲ್ಲೇ ಇರೋಕ್ಕೆ ಈಗ ಒಂದು ರೌಂಡ್ ಹೋಗಿ ಬರಬೇಕು ಒಂದು ಇಂಟರ್ವ್ಯೂಗೆ, ಹೋಗ್ಬಿಟ್ಟು ಬಂದರೆ ಇಲ್ಲೇ.
ಹೌದಾ, ಮಾಡ್ಕೊಂಬಾ.
ಅದಕ್ಕೆ ಚಿಕ್ಕಮಂಗ್ಳೂರ್ಲಿ ಏನಾರು ಮಾಡೋಣ ಅಂತ.
ಚಿಕ್ಕಮಂಗ್ಳೂರಲ್ಲೇ.
ಚಿಕ್ಕಮಂಗ್ಳೂರಲ್ಲೇ ಚಂದ.
ಹೊರಗಡೆ ಎಲ್ಲಿದ್ರು ಊರಿಗೆ ಬರ್ಲೇಬೇಕು.
ಅದೌದು, ನಾನು ಎಷ್ಟು ಸಲ ಊರು ಬಿಟ್ಟಾಗ್ಲೂ ಮತ್ತೆ ಇಲ್ಲಿಗೆ ಬರೋದು.
ಇದ್ದೀನಿ ಈಗ.
ಸೇಮ್ ಅಣ್ಣ, ಎಷ್ಟು ಎಲ್ಲಾ ಕಡೆ ಕೆಲ್ಸಕ್ಕೂ ರಿಟರ್ನ್ ಇಲ್ಲಿಗೆ ಬರಬೇಕು.
ಆದ್ರೆ ನೀನ್ ಇಲ್ಲಿ ಮಾಡ್ಕೊಂಡ್ರೆ, ಇಲ್ಲಿ ಇವಾಗಿಂದ ಇಲ್ಲಿ ಬೆಳೆದ್ರೆ ಫ್ಯೂಚರ್ ಈಸಿ ಆಗುತ್ತೆ.
ಅದು.
ನೀನ್ ಹೊರಗಡೆ ಮಾಡ್ಕೊಂಡು ಸಡನ್ ಇಲ್ಲಿ ಬಂದ್ರೆ ತುಂಬಾ ಕಷ್ಟ ಆಗುತ್ತೆ. ಸರಿ, ಬರ್ಲಾ ಮಗ?
ಸರಿ ಅಣ್ಣ, ಬಾಯ್. ಕಿಶು ಎಲ್ಲಿ ಹೋದ್ನಾ ಮಗ? ಫುಲ್ ಟಿಪ್ ಟಾಪ್ ಇವತ್ತು, ಫುಲ್ ಟಿಪ್ ಟಾಪ್ ಅಲ್ಲಿ ಬಂದಿದ್ದ.
ಟೋಟಲ್ 300.
300ಕ್ಕೆ. ಹ್ಞೂ.
200.
One hour later.
ಜನ ಬಟ್ ಇಲ್ಲಂಗಲ್ಲ, ಅವ್ರ ಎದುರಿಗೆ ಹೋಗ್ಬೇಕಿಲ್ಲಿ. ಇದೇ ಗುರು, ಫಸ್ಟ್ ಮೀಟ್ ಮಾಡಕ್ಕೆ ಬಂದಿದ್ದು ಅಣ್ಣನ. ಬ್ಲಾಸಮಿಗೆ ಹೋಗ್ಲಿಲ್ಲ, ಯಾಕೆಂದ್ರೆ ಅಣ್ಣ ಇಲ್ಲೇ ಇದೆ ಅಂತ ಹೇಳ್ತಾ, ಅದಕ್ಕೋಸ್ಕರ ಇಲ್ಲಿಗೆ ಬಂದೆ.
ನಿನಗೆ ಕೆಳಗಡೆ ಕೆಲಸ, ನನಗೆ ಮೇಲ್ಗಡೆ ಕೆಲಸ.
<laughs> ಸರಿ ಆಯ್ತು, ಹೋಗೋಣ. ಗೈಸ್, ಇಂಟರ್ವ್ಯೂಗೆ ಮಜಾ ನೋಡಿ, ಈ ಥರ ಕೂದಲು ಬಿಟ್ಕೊಂಡು ಹೋಗ್ಬಾರ್ದು. ನನಗೆ ಕ್ಯಾಪ್ರ ಥರ ಬಂದಿದ್ದೀನಿ.
ಏನು ಹೇಳ್ತೀನಿ.
ಇಷ್ಟು ದಿನ ಆದ್ಮೇಲೆ ಸಿಕ್ಕಿದ್ದಕ್ಕೆ.
ಇವನು ಅವಾಗ ವಿಡಿಯೋ ಮಾಡ್ತಿದ್ನಲ್ಲ, ಏ ಉತ್ ನನ್ ಮಗ ಇವನು ಎಂತ ಸಾಯ್ತಿದ್ದಾನೆ, ಯಾವಾಗ ತಿಕ್ಕ ಹುರಿದು ಕಣ.
ಯೂಟ್ಯೂಬ್ ಓಪನ್ ಚಾನಲ್ ಓಪನ್ ಮಾಡ್ಕೊಡು.
ಯಶು, ಆಮೇಲೆ ಏನ್ ಅನಿಸ್ತು ಕೇಳು ಹೋಗ್ಲಿ, ಈಗ ಏನ್ ಅನ್ಸಿದೆ ಕೇಳು.
ಏನ್ ರೀಚಾರ್ಜ್ ಖಾಲಿ ಐತೆ ಅನ್ಸ್ತೀನಿ. ಇವಾಗ ಇವಾಗ ಅಂದ್ರೆ ನಾನು ಶಾರ್ಟ್ಸ್ ಎಲ್ಲ ಮಾಡಿ ಹಾಕಕ್ ಸ್ಟಾರ್ಟ್ ಮಾಡಿದ್ಮೇಲೆ ಅನಿವಾರ್ಯ ಮಾಡ್ಲೇಬೇಕದನ್ನ, ಏನು ಮಾಡಂಗಿಲ್ಲ.
ನೀವು ನೆಗಾಡ್ತೀರಾ, ನಮ್ ಜೊತೆ ಇರೋ ನಾವು ಚೆನ್ನಾಗಿ ತೋರ್ಸೋಣ ಅಂತ ಬಂದ್ರೆ ನಮ್ಗೆ ನೆಗಾಡ್ತೀರಾ.
ಹ್ಮ್.
ಚೆನ್ನಾಗಿರೋ ತೋರ್ಸು ಬ್ರೋ. ನಾನು ಚೆಡ್ಕೊಂಡು.
ಏ ನಾನ್ ಚಡ್ಡಿ ಗಿಡಿದೆಲ್ಲ ನನ್ನೇನ್ ಜಾಸ್ತಿ ಮೆಮ್ಸ್ ಆಗಿ ಡ್ರೋನ್ ತರ ಏನ್ ಮಾಡಲ್ಲ, ನಾನು ಸಿಂಪಲ್ ವಿಡಿಯೋ ನಾನು ಮಾಡೋದು.
ಏ ಬಿಡು ಬಿಡು, ಇಲ್ಲ, ನಮ್ ರೆಸಾರ್ಟ್ ಒಂದು ಮಾಡೋಣ, ಎಲ್ಲ ಮಾಡೋಣ.
ಸರಿ ಮಾಡೋಣ, ಎಲ್ಲ ಮಾಡೋಣ, ಅದಕ್ಕೋಸ್ಕರನೇ ತಾನೆ.
ಅವಾಗ ಟ್ರಿಪ್ ತಿರ್ಗೋಣ. ಅಂದ್ರೆ ನಿಮ್ಮ ಟೀಚರಿಗೆ ಯಾಕೆ ಬೇಕು ಹಿಂಗೆ ಬೇಕು ಮಾಡಿ.
ನನಗೇನು ಗೊತ್ತಾ, ನಾವು ಜೊತೆಲಿ ಇರ್ತೀವಿ, ಏನಾದ್ರು ವಾರದಲ್ಲಿ ಒಂದಿನ ಎಲ್ಲಾರು ಹೊರಗೆ ಹೋಗ್ತೀವ, ಏನೋ ಒಂದು ಸುತ್ತಾಡ್ತೀವ, ನಮ್ದು ಹೆಂಗಿದೆ ಕೆಲಸ ನಾವು ತೋರ್ಸ್ಕೊಂಡು ಹೋಗೋದು, ಅದ್ರಲ್ಲಿ ಏನಿದೆ.
ಎಲ್ಲೋ
ನನ್ನ ವಿಡಿಯೋ ಆನ್ ಮಾಡ್ಸೋಕೆ ಏನಾರು ಅಂತಾರೆ ಬಿಡು. ಬಂದಿದ್ದಕ್ಕೆ ಇದೊಂದು ಕ್ಲಿಪ್ಪರ ಸಿಗುತ್ತಲ್ಲ, ಯಾಕೆ ತಲೆ ಕೆಡ್ಸ್ಕೊಳೋದು. ಕಾಟೇಜ್ ಏನ್ ಗುರು ಹಿಂಗಿದೆ, ಒಳಗೆ ಎಂಟ್ರಿ ಇದೆಯಲ್ಲ, ಎಂಟ್ರಿ ಇದೆಯಲ್ಲ, ಯಾವ್ದಾದ್ರು ಖಾಲಿ ರೂಮ್ ಇದೆಯಾ
ಇವಾಗಷ್ಟೇ ಕ್ಲೀನ್ ಮಾಡ್ತಿದಾರಲ್ಲ.
ಗುರು? ಇಲ್ಲೇ ಗುರು ಕೆಲಸ ಇನ್ನು. ಅಕ್ಷಯಣ್ಣ, ಎಷ್ಟು ರೂಮಿಗೆಲ್ಲ ಚಾರ್ಜಸ್ ಇಲ್ಲಿ?
15,000 ಪರ್ ಕಪಲ್.
ಅಮ್ಮ ಸತ್ತೆ ನಾನು. ಫಾರ್ ಕಪಲಿಗೆ ಕೇಳಿಸ್ರ ಪ್ರೈಸು? ಹೋಗ್ಬೋದಾ?
ರೆಡಿ ಸ್ಲಿಪ್ಪರ್ ಬಿಟ್ಟು
ತಾವು ಹಾಕೊಂಡು ಹೋಗ್ತಾ ಇರಾ?
ನಡಿ.
ಸ್ಲಿಪ್ಪರ್ ಬಿಚ್ಕೊಂಡ್ರೆ ಮತ್ತೆ ನನ್ನ ಕಾಲು ಇನ್ನೂ ಗಲೀಜಾದ.
ಆಂಧ್ರ ಫೀಲಿಂಗ್ ನೆನಪಾಯ್ತು.
ನಡಿ.
ಆಂಧ್ರದಲ್ಲಿ ಹಿಂಗೆ ಇತ್ತು ಮಚ್ಚ. ಏನು ಫುಲ್ ಎಲ್ಲ ರೆಡಿ ಆಯ್ತಾ ರೂಮು? ಇಷ್ಟು ಚಾರ್ಜ್ ಮಾಡೋದ್ರಲ್ಲಿ ಇದೆ ಇಲ್ಲ ಬಿಡು. ಎಷ್ಟು ಇಲ್ಲ ಅದು. ಓಹೋ ಹೋ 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 ಅಣ್ಣ, ಲಕ್ಸುರಿನೇ ಎಲ್ಲ ಒಂದು ಲೆಕ್ಕದಲ್ಲಿ ನೋಡಿದಾರೆ. ನೀವು ಕ್ಲೀನ್ ಮಾಡೋಕೆ ನೆಗಿತೀರಾ ಏನಾರು? ನೈಟ್ ಏನಾರು ನೆಗಿತೀರಾ?
ನಗಿಯಲ್ಲ, ಬೇಕಾದ್ರೆ ನಾವು ಫ್ರೀ ಇದ್ದಾಗ ನಗಿತೀವಿ.
ಪರವಾಗಿಲ್ಲ. ಯಶು, ಏನು ಯಶು ಇದು?
ಓ ಮಚ್ಚ, ಇದು ಇದು
ಏನು ಗುರು ಹಿಂಗಿದೆ?
ಡ್ರೆಸ್ಸಿಂಗ್ ರೂಮಾ?
ಯಾರು ಡ್ರೆಸ್ಸಿಂಗ್ ಎಲ್ಲ ಕಣ ಆ ಕಡೆ.
ಎಲ್ಲ ಕಾಟೇಜು ಸೇಮ್ ಇದೇ ಥರ ಇರೋದಾ ಅಣ್ಣ? ಎಲ್ಲ ಕಾಟೇಜ್ ಇದೇ ಥರ ಇರೋದಾ?
ಬರೋ, ಆಮೇಲೆ ಕಿಚನ್ ತೋರಿಸ್ತೀನಿ ಬಾ.
ಏನಿದ್ರಲ್ಲಿ ಕಿಚನ್ ಇದೆಯಾ? ಈಗ ಫ್ರೀ ಆಯ್ತು ನೋಡು ಗುರು.
ಹೌದು, ಕ್ಲೀನ್ ಮಾಡ್ಕೊಳಕ್ಕೆ ಮತ್ತೆ ಇನ್ಕ್ಲೂಡಿಂಗ್ ಪ್ಲಸ್ ಫ್ರಿಡ್ಜ್ ಇದೆ.
ಬಟ್ ಇದೊಂಥರ ಫುಲ್ಲು ಮನೆಗೆ
ಹಿಂದೆ ಡೋರ್ ಫ್ರಿಡ್ಜು ಅದು ಹಿಂದೆ ಡೋರ್.
ಫ್ರಿಜ್ಜಾ? ಹಾಂ
ಒಂದು ಬಾತ್ರೂಮ್ ತೋರಿಸ್ತೀನಿ.
ಯಶು, ಆದರೂ ಮಸ್ತಿದೆ ಅಣ್ಣ.
ಹೌದು, ಬರೋದು ಬಾರೆ ತೋರಿಸ್ತೀನಿ.
ಪಾ ಇದಕ್ಕೂ ಹೌಸ್ ಕೀಪಿಂಗ್ ಭಾರಿ ಕೆಲಸ ಅನಿಸುತ್ತೆ ಅಲ್ಲ? ತಾರ ಮರ.
ಮಚ್ಚ, ನಾರ್ಮಲ್ ಆಗಿ
ಹ್ಞೂ, ಬ್ಲ್ಯಾಕ್ ಕಲರ್ ಲೈಟ್ ಇದೆಯಾ ಇದ್ರದ್ದು?
ಇಲ್ಲೇ ಇರ್ತಾನಲ್ಲ, ಮಾಡ್ಕೊಂಡ್ ನೋಡಿ ಇಲ್ಲಿ.
ಅವಾಗ ಮಾಡಿದ್ರಾಯ್ತು, ಏನಂತೀರಾ?
ಇದು
ಡೈಲಿ ಇರ್ಬೇಕಾದ್ರೆ ಏನಾದ್ರು ತೋರಿಸಿರ್ತೀನಿ, ಬಟ್ ಫಸ್ಟ್ ಟೈಮ್ ಅಲ್ಲ ನೋಡಿ ಸೈಕಾಗಿದೆ. TV Yashu, TV ನೋಡಿ ಸೈಜು.
ಎಷ್ಟು?
1 ಇಯರ್.
ಇಲ್ಲಿ ತೋರಿಸ್ತೀನಿ.
ಹ್ಞೂ.
ಇದು ಸ್ಪಾ ಫಿಶ್ ಬಿಡ್ತಾರೆ.
ಹಾಂ, ಓ, ಸ್ಪಾ ಫಿಶ್ಶು.
ಇಲ್ಲಿ. ಕಾಲಿದ್ದು ಕೊರೋದು.
ಹ್ಞೂ ಹ್ಞೂ ಫಿಶೇ ಮಸಾಜ್ ಮಾಡುತ್ತೆ.
ಹಾಂ,
ಓ, ಆ ಥರ ಪ್ಲ್ಯಾನ್ ಇದು.
ಇನ್ನು ರೆಡಿ ಆಗಿಲ್ಲ, ರೆಡಿ ಆಗಬೇಕು.
ಹ್ಞೂ ಹ್ಞೂ ರೆಸ್ಟೋರೆಂಟ್ ಇಷ್ಟಿದೆ. ನಮ್ಮ ಕೆಲಸ ಇಲ್ಲೇನಾ?
ರೆಸ್ಟೋರೆಂಟ್ ಸೆಟಪ್ ಆಗಿಲ್ಲ, ಜಸ್ಟ್ ಎಲ್ಲ ಕ್ಲಿಯರ್ ಮಾಡಿರೋದು ಅಷ್ಟೇ.
ಹಾಂ. ಹಾಂ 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 ಬಟ್ ನನ್ನ ಕೆಲಸ ಇಲ್ಲೇ ಅಲ್ವಣ್ಣ?
ಹಾಂ, ನಮ್ದು ಇಲ್ಲ ಕೆಲಸ.
ವ್ಯೂ ಮಳೆಗಾಲದಲ್ಲಂತೂ ಇದು ನೆಕ್ಸ್ಟ್ ಲೆವೆಲ್ ಅನಿಸುತ್ತೆ.
ಹ್ಞೂ, ಅವರಿಬ್ರು ಗೊತ್ತಾ?
ಯಾರಿಬ್ರು?
ಇಲ್ಲಿ ಕಳ್ಳರು
ಎಲ್ಲಿ? ಹಾಂ, ಅವರಿಬ್ರು ಗೊತ್ತು.
ಕಳ್ತನಕ್ಕೆ ಬರ್ತಿದ್ದಾರೆ.
ಅದು MD sir ಅಲ್ಲ ಅಲ್ಲ.
ಹ್ಞೂ, ಪ್ರವೀಣ್ ಸರ್.
ಇವ್ರು ಯಾರು ಇವರು? ಇವ್ರು ಏನು ಪೋಸ್ಟು?
ಪ್ರವೀಣ್ ಸರ್ ನೋಡಿಲ್ಲ ನೀನು?
ಹಾಂ ಹಾಂ ಅವರು ಮ್ಯಾನೇಜರ್.
ಅವ್ರ ಮ್ಯಾನೇಜರೇ. ಮತ್ತು ತ್ರೀ ಪ್ರಾಪರ್ಟಿ ಅವರೇ ನೋಡ್ತಾರೆ.
ಹ್ಞೂ ಹ್ಞೂ ಎಲ್ಲ ಬೊಫೆ ಸೆಟ್ ಮಾಡೋದು.
ಇದು ಬಫೆ.
ಕಿಚನಿಂದ ನಾವೇ ಫುಡ್ ತರಬೇಕಾ? ಹಾಂ ಹಾಂ
ಮೇಲೆ ಕನ್ಸ್ಟ್ರಕ್ಷನ್ ಆಗ್ತಿದೆ.
ಹ್ಞೂ
ಮೇಲ್ಗಡೆ ಇದು ಇದಾಗುತ್ತೆ ರೂಮ್ಸ್. ರೂಮ್ಸ್ ಅಂದ್ರೆ ಇದು ಕಾನ್ಫರೆನ್ಸ್ ಹಾಲ್,
ರೂಮ್ಸು, ಕಾನ್ಫರೆನ್ಸ್ ಹಾಲು. ಹ್ಞೂ ಹ್ಞೂ ಹಾಂ ಹಾಂ
ಮದುವೆ ಫಂಕ್ಷನ್ಗೆ ಆ ಥರ ಆಗುತ್ತೆ.
ಇನ್ನೂ ವರ್ಕಿಂಗಲ್ಲಿದೆ.
ಇನ್ನೂ ವರ್ಕಿಂಗ್ ಆಗಿ ಇದು ಒಂದು 2-3 ಮಂತ್ಸ್ ಬೇಕು.
2-3 ಮಂತ್ಸು. ಹ್ಞೂ, ಅದಾಗಲಿ ಅದ್ರ ಪಾಡಿಗೆ ಅದು. ವಾ, ಸರಿ ಇದೆ, ಸರಿ ಇದೆ ಸ್ಪೇಸು.
ಇದಾಗ ಹಾಂ ಸರಿ,
ಟೈಲ್ಸ್ ಹಾಕ್ತಿದಾರಾ? ಇಲ್ಲೊಂದು ಯಾಕೆ ಎರಡು ಸ್ಪೇಸ್ ಬಿಟ್ಬಿಟ್ಟಿಯಲ್ಲ, ಇದೇನಕ್ಕಿದು? ಹೆಂಗಿದೆ ಗುರು ರೆಸಾರ್ಟು? ಅಲ್ಲಿ ನೋಡಿ ಫುಲ್ ಇದೆಲ್ಲ ಕಾಟೇಜಸ್, ಈ ಸೈಡು ಈ ಸೈಡು ಏನೋ ವರ್ಕ್ ಮಾಡ್ತವ್ರಪ್ಪ. ಇದು ಟಾಪು. ನ್ಯೂ ಇಯರಿಗೆ ಇಲ್ಲೇನಾ ಪಟಾಕಿ ಹೊಡಿಯೋದು?
ಇದು
ಇಲ್ಲೇನಾ? ಒಂದ್ಸರಿ ನೆನ್ಪಿದ್ಯಾ ನ್ಯೂ ಇಯರಿಗೆ ಪಟಾಕಿ ಹೊಡೆದಿದ್ದು?
ಫೀಲ್ಡು, ಅದು ಅಲ್ಲಿ ಟ್ಯಾಂಕ್ ಕಾಣ್ತಾ ಇದೆಯಲ್ಲ, ಫೀಲ್ಡು
ಯಾವುದು? ಹಾಂ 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 ಹಾಂ
ಅಲ್ಲಿ ಕಾಣ್ತಿದೆ ನನ್ನ ಬೈಕು.
ಬೈಕ್ ಕಾಣ್ತಿದೆ.
ಹ್ಞೂ
ಇದು ಪಾರ್ಕಿಂಗ್ ಪ್ಲೇಸ್ ಈಗ.
ಅದು ಇಂಟರ್ಲಾಕ್ ಎಲ್ಲ ಬರೋದು.
ಹ್ಞೂ ಹ್ಞೂ ನೋಡ್ಗುರು, ಇಲ್ಲಿ ನಂಗೆ ಇದು ತುಂಬ ಇಷ್ಟ ಆಗಿದೆ. ಯಾಕೆ ಗೊತ್ತಾ? ಅಲ್ಲಿಂದ ನೋಡ್ಬೇಕೆಂಟು.
ನಾವೇ ಹಾಕಿದ ಫ್ಲವರ್ ಅದು ಫುಲ್.
ನಮ್ದು ಯಾರು ಗಾಡಿ ತೆಗಿತೀಯಾರೆ, ಸೌಂಡ್ ಜಾಸ್ತಿ ಬರುತ್ತೆ, ನಾನು ಕೇಳಿಸ್ಕೋಬೇಕು ಇವತ್ತು ಹೆಂಗಿದೆ ಅಂತ. ದತ್ತಪೀಠ, ಮುಳ್ಳಂಗಿರಿ, ಬಾಹುಬುಡಂಗಿರಿ
ಅದೆಲ್ಲ ಅಲ್ಲಿ ದೇವರಂ ಬೆಟ್ಟ ಅದು.
ಅಲ್ಲಿ ದೇವರಮ್ಮ ಬೆಟ್ಟ. ಹ್ಞೂ, ಸೌಂಡ್ ಇದೆ, ಮಸ್ತ್ ಇದೆ ಅಣ್ಣ ಇದು.
ಸ್ವಿಮ್ಮಿಂಗ್ ಪೂಲ್.
ಅದು ಮೈನ್ ರೋಡು,
ಹ್ಞೂ,
ಜಾಸ್ತಿ ದೂರ ಇಲ್ಲ ಇಲ್ಲ ಮೈನ್ ರೋಡಿಂದ.
ಸೊ ಬೇನ್ ಬ್ಲಾಸಮ್ ಸ್ವಲ್ಪ ಹತ್ರ ಇದೆ, ಇದು ಸ್ವಲ್ಪ ದೂರ ಇದೆ ಒಳಗೆ ಬರೋದು.
ಹ್ಞೂ, ನನಗೆ ಚಿಕ್ಕಮಂಗ್ಳೂರು ತಾನೇ ಅಂದ್ಕೊಂಡೆ, ಬಟ್ ಬ್ಲಾಸಮ್ ಇಂದ ಸ್ವಲ್ಪ ಮುಂದೆ ಅಂತ ಗೊತ್ತಿರಲಿಲ್ಲ ಲೊಕೇಶನು.
ವಿಲ್ಲ ಸೆವೆನ್ ಇಲ್ಲಿ ದರ್ಶನ ಆಗುತ್ತೆ.
ಹ್ಞೂ,
15 ವಿಲ್ಲ ಇದೆ ಈಗ. ಟೋಟಲ್ 22 ಆಗುತ್ತೆ.
ಎಷ್ಟಿದೆ ಪ್ರೆಸೆಂಟು?
15 ಟೋಟಲ್ 22 ಇನ್ನು ವರ್ಕ್ ಆಗ್ತಿದೆ.
15 ಇದೆ. ಹ್ಞೂ ಹ್ಞೂ ಹ್ಞೂ
ಈಗ ರೆಡಿ ಇರೋದು ಒಂದು 15 ಇದೆ.
ಎಲ್ಲದಲ್ಲೂ ಸ್ವಿಮ್ಮಿಂಗ್ ಪೂಲ್ ಇದೆಯಾ ಒಳಗೆ?
ಎಲ್ಲ ಪ್ರತಿಯೊಂದು ಪೂಲ್ ಇದ್ರದ್ದು ರೂಮಲ್ಲೂ ಪೂಲ್ ಇದೆ.
ಪೂಲ್ ಇದೆ.
ಎಲ್ಲ ಇಂಡೋರ್ ಪೂಲ್.
ಹ್ಞೂ ಹ್ಞೂ ರೆಸಾರ್ಟ್ ಬಂದಾಯಿತು, ನೋಡಾಯ್ತು ಕೆಲ್ಸದ ಪ್ಲೇಸ್ ಎಲ್ಲ. ಚಾರ್ಜ್ ಬೇರೆ ಇಲ್ಲ ಒಂದು. ಅಯ್ಯೋ ಸತ್ತ ಧೂಳು. ಮತ್ತೆ ಎಲ್ಲೋ ನಮ್ಮ ರೂಮು. ನಾನು ಬಂದರೆ ಇನ್ನು ಇರಬೇಕಾಗಿರೋದು ಈ ರೂಮಲ್ಲಿ. ಬೇಬಿ ಕಾಣ್ತಿದ್ಯಲ್ಲಿ ಲಾಂಗಲ್ಲಿ, ಅಲ್ಲಿ ನೋಡೋಣ. ಇಲ್ಲಿಂದ ಹೊರಟ್ರೆ ಇವಾಗ ಹುಡುಗರದ್ದು ಎರಡು ಸ್ಪೇರ್ ಇದೆ, ಎರಡು ಸ್ಪೇರ್ ಎತ್ತಾಕೊಂಡು ಚಿಕ್ಕಮಗಳೂರು ಮನೆಗೆ ಹೋದರೆ ಒಂದು ಮನೆ ಓಪನ್ ಇತ್ತು. ಇವಾಗ ನಾವಿಬ್ರು ಹೋಗೋ ಟೈಮಿಗೆ ಸಿಗಿ ಎಲ್ಲ ಊಟ ಆಗಿ ಎಲ್ಲ ಎದ್ದು ಹೊರತಾರೆ ಅನಿಸುತ್ತೆ.
ಪ್ಲೇಟ್ ಎತ್ತಕೋಬೇಕು.
ನೋಡೋಣ, ಪ್ಲೇಟ್ ಎತ್ತಕ್ಕೆ ಹೋಗ್ಬೇಕಷ್ಟೇ. ಈಗಿಬ್ರು ಬಂದಿದ್ದು ಒಂದು ಮೇಯ್ನ್ ಕೆಲಸ ಮುಗೀತು ಇಷ್ಟೇ. ಯಾಕೆಂದ್ರೆ ಇದೇ ತಾರಾಮಾರ ಕ್ಲಿಪ್ ಆಗಿದೆ, ಇನ್ನು ಎಡಿಟ್ ಮಾಡೋಷ್ಟಿಗೆ ನನಗೆ ಹುಚ್ಚಿಡಿಯುತ್ತೆ. ಆಂಟಿ ಮನೆಗೆ ಬಂದರೆ ಸರ್ಪ್ರೈಸ್ ಏನು ಗೊತ್ತಾ, ನಾನು ದಿಗಂತ ಒಬ್ಬನೇ ಇದ್ದಾನಂತ ಬಂದೆ, ನೋಡ್ರೆ ದೀಕ್ಷಿ ಎಲ್ಲ ಬಂದಿದ್ದಾರೆ. ಅಂತಿಂತೂ ಚಿಕ್ಕಮಗಳೂರು ಗುರು, ಇನ್ನು ಚಿಕ್ಕಮಗಳೂರು ಆಟ ಆಡ್ಕೊಂಡಿರೋಣ ಬಿಡಿ. ಚಾರ್ಜ್ ಇಲ್ಲ, ನೆಕ್ಸ್ಟ್ ಏನೋ ಕ್ಲಿಪ್ ಸಿಕ್ಕರೆ ಇನ್ನು ಚಾರ್ಜಿಗೆ ಹಾಕ್ಬಿಟ್ಟು ಸಿಗ್ತೀನಿ. ಹುಡುಗರು ಸ್ವಲ್ಪ ಬಟ್ಟೆ ಹಾಕಿಲ್ಲ ಕರೆಕ್ಟಾಗಿ, ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ, ಅದು ಬಿಟ್ಟರೆ ಬಾಕಿ ಎಲ್ಲ ಓಕೆ ಆಯ್ತಾ. ಸೆನ್ಸಾರ್ ಕಟ್. ಯಶೋ ಚಡ್ಡಿ ಹಾಕಿದ್ಯಲ್ಲ, ಪ್ಯಾಂಟ್ ಹಾಕಿದ್ಯಾ?
ಮಚ್ಚ, ಇಲ್ಲಿಂದ ಇದ್ ಮಾಡು.
ಸರಿ ಸರಿ, ಹೇಳ್ಕೊಂಗ ಓಪನಿಂಗ್ ಥ್ರಿಲ್ಲು.
ಮೇಲ್ಗಡೆ ಹೆಂಗೆ ಓಪನಿಂಗ್ ಥ್ರಿಲ್ ಅನ್ನೋಣ.
ಮೀನು ಹಿಡಿತೀಯಾರ ನಮ್ಮ ಹುಡುಗರು. ಬೆಳಿಗ್ಗೆ ನಾನು ಯಶು ಒಂದು ಜಾಗಕ್ಕೆ ಹೋಯ್ದ್ವಲ್ಲ, ಅಲ್ಲೆಲ್ಲ ಮುಗಿಸ್ಕೊಂಡು ಬಂದು 7 ಇಷ್ಟು ತನಕ ಟೈಮ್ ಸ್ಪೆಂಡ್ ಮಾಡಿ ಇವಾಗ ಫೋನ್ ತಂದೆ. ಸೊ ಹಂಗಾಗಿ ವೀಡಿಯೋ ಮಾಡೋಣ ಅಂತ. ಎಷ್ಟು ಹಿಡಿತವ್ರಪ್ಪ,
ನೀನು ಅವ್ನು ಹೇಳದ್ನಲ್ಲ, ಅದಾಗಿದ್ರೆ ಹೋಗು.
ಬೇಡ ಬಿಡು.
ಅಲ್ವಾ?
ಬರ್ರ, ಹಿಂಗೊಂದು ಹಿಂಗೆ ಹೇಳ್ಕೊಂಡು ಹೋಗ್ರು.
ಬರೋ, ಇಳಿರಿ ಇಳೀರಿ. ಯಾಕೆ ಬಟ್ಟೆ ಹಾಕಂದ್ರಿ, ಬನ್ನಿ ಇಳೀರಿ. ಇವತ್ತಿನ ವ್ಲಾಗು ಟೋಟಲಿ ಡಿಫ್ರೆಂಟ್. ಯಾಕೆ ಹೇಳಿ, ಬೆಳಿಗ್ಗೆ ಆದರೆ ರೆಸಾರ್ಟಿಗೆ ಹೋಗ್ತೀವಿ, ಮಧ್ಯಾಹ್ನ ಆದ್ರೆ ಚಿಕ್ಕಮಗಳೂರು ಇರ್ತೀವಿ, ಸಂಜೆ ಆದ್ರೆ ಮೀನು ಹಿಡಿತಿರ್ತೀವಿ. ನಾನು ಹಿಡಿತಿಲ್ಲ, ನಮ್ಮ ಹುಡುಗರು ಹಿಡಿತಿರೋದು. ಅದ್ರಲ್ಲೊಂದು ಆಮೆ ಸಿಕ್ಕಿದೆ, ಆಮೆ ತೋರ್ಸೋಣ ಇರಿ. ಆಮೆ ತೋರ್ಸ ಮಚ್ಚ, ಹೆಂಗಿದೆ ಆಮೆ ನಮ್ಮ ಹುಡುಗರು ಹಿಡಿತಿರೋದು.
ಅಷ್ಟು ದೊಡ್ಡ ಆಮೇಲೆ ಈ ಬಟ್ಟೆ ಒಳಗೆ ಹೆಂಗ್ ಹಾಕಿರ್ಬೋದು?
ಇಷ್ಟು ದೊಡ್ಡ ಆಮೆನ ಈ ಬಾಟ್ಲೊಳಗೆ ಹೆಂಗೆ ಹಾಕಿರ್ಬೋದು? ಎಲ್ಲ ಓಪನ್ ಇರುತ್ತೆ, ಬಡಿ ಮಕ್ಕಳು ತೋರಿಸಿರಲ್ಲ ಕೈ ಹಾಕಿ.
ಇಲ್ಲಿ.
ಹಾಂ, ಇಲ್ಲಿ ಓಪನ್ ಇದೆ ಮಚ್ಚ, ಕೈಯಲ್ಲಿ ಹಿಡ್ಕೊಂಡು ಒಂದು ಆಮೆ ಹೆಂಗಿದೆ?
ಹ್ಞೂ, ಇಟ್ಕೊಂತೀನಿ ನಿಂಗೆ.
ಇಲ್ಲ ಕೆಳಿಕಕ್ಕು ಮಚ್ಚ, ಕಾಣ್ತಿಲ್ಲ ಮಚ್ಚ. ಈ ಕೆರೆಯಲ್ಲಿ ಎಂತೆಂಥ ಮೆಮೊರಿ ಇದೆ ಗೊತ್ತಾ ನಮ್ಮದು. ಎಲ್ಲೆಲ್ಲ ಗೊಚ್ಚಲೆಲ್ಲ ಬಿದ್ದಾಡಿ ಮೀನು ಹಿಡಿದಿದ್ದು ಗುರು. ಒಂದ್ಸಲಿ 5 ವರ್ಷ, ಎಷ್ಟು ವರ್ಷಕ್ಕೆ ಯಶು ಗೊಚ್ಚಿದ್ರಲ್ಲ ಒಂದ್ಸಲಿ.
ಈಗ 5 ವರ್ಷದಿಂದ ಡೈಲಿ ಹೊಸ.
ಈಗ 5 ವರ್ಷದಿಂದ ಡೈಲಿ ಹಿಡಿತಿದ್ದಾರೆ. 5 ವರ್ಷಕ್ಕಿಂತ ಫಸ್ಟು ಒಂದ್ಸಲಿ ಫುಲ್ ನೀರು ಖಾಲಿ ಮಾಡಿ ಎಷ್ಟಿದೆ ಮೀನೆಲ್ಲ ಸೇಲ್ ಮಾಡೋಕ್ಕೋಸ್ಕರ ಖಾಲಿ ಮಾಡಿದ್ರು ಆಯ್ತಾ. ಆ ಟೈಮಲ್ಲಿ ಎಲ್ಲ ದೊಡ್ಡ ದೊಡ್ಡೆಲ್ಲ ಮೀನು ಹಿಡಿದು ಈ ಮೂಲೆಗೆ ತಂದು ಹಾಕೋದು, ವೆಯ್ಟ್ ಹಾಕೋದು, ತಗೊಂಡವ್ರು ತಗೊಂಡೋಗ್ತಾರೆ, ಸೇಲಲ್ಲಿ ಆಗ್ತಿರುತ್ತೆ. ಬಟ್ ನಾವು ಮಾತ್ರ ಹುಡುಗರು ನಿಂತ್ಕೊಂಡು ಸತ್ತೆಲ್ಲಿ ಕೈಯಾಗಿ ಹಿಡಿತಿದ್ದು ಮೀನು, ಸಣ್ಣ ಸಣ್ಣ ಮೀನುಗಳೆಲ್ಲ, ಜಿಲೇಬಿ ಮೀನು. ಬನ್ನಿ ಎಷ್ಟು ಮೀನು ಸಿಕ್ಕಿದೆ ತೋರಿಸ್ತೀನಿ.
ಜಾಮೀನ.
ಮೀನು ಹಿಡ್ದಿಯಾರೆ, ಓಪನ್ ಮಾಡಿ ತೋರಿಸ್ತೀನಿ. ಓ ಹುಡುಗರು ಭರ್ಜರಿ ಹಿಡ್ದವ್ರು ಗುರು. ನೋಡಿ ಇಲ್ಲಿ, ಇಲ್ಲಿ ಯಾವ್ದಾರು ಒಂದು ಬದುಕಿರೋದ ತೆಗಿಯೋಣ. ಏಡಿ ಎಲ್ಲ ಇದೆ ಮಚ್ಚ.
ಅದು ಬದುಕಿದೆ ಚಿಕ್ಕದೆಲ್ಲ, ಅದು ಅಲ್ಲಾಡ್ಸಿ ಹೆಂಗೆ ಅಲ್ಲಾಡ್ದು ನೋಡಿ.
ಇದು ಜಿಲೇಬಿ.
ಇದಾಮೇನಾ?
ಇದು ನಮ್ಮ ಶಾಪಲ್ಲಿ ತೋರಿಸ್ತೀನಿ. ನಮ್ಮ ಶಾಪಲ್ಲಿ ಸಿಗ್ತೈತೆ ದೊಡ್ಡ ಸೈಜು, ಇದೆಲ್ಲ ಸಣ್ಣ ಸೈಜು. ಏಡಿ ಇದೆ, ಏಡಿ ನೋಡ್ತೀರಾ? ನಮ್ಮೂರು ನಾಟಿ ಏಡಿ. ಕಚ್ಚಿ ಗಿಚ್ಚಿ ಕೊಂಬ್ ಮುರ್ದಿರಲ್ಲ ಮಚ್ಚ.
ಸತ್ಯ ಹೋಗಿ.
ಹಾಂ, ಗಂಡೇಡಿ ಇದು. ತುಂಬ ವೆರೈಟಿ ಇದೆ. ಸಣ್ಣ ಸಣ್ಣ ಮೀನು ಬದುಕಿದೆ, ಕೊರೆ ಮೀನೆಲ್ಲ ಬದುಕಿದೆ. ಯಾಕೆಂದ್ರೆ ಅದಕ್ಕೆ ಸ್ವಲ್ಪ ಉಸಿರು ಜಾಸ್ತಿ.
ಇದು ಬದುಕಿದೆ.
ಯಾವ್ದು ಬದುಕಿದೆ? ಅದು ಬಾಯಿ ಬಿಡ್ಕೊಂಡಿದೆ ಅಷ್ಟೇ, ಬದುಕಿಲ್ಲ.
ಇಲ್ಲೊಂದಿರುತ್ತೆ.
ಬಾಯಿ ಬಿಡ್ಕೊಂಡು ಸತ್ತೋಯ್ತದು.
ಇಲ್ಲೊಂದಿರುತ್ತೆ.
ಅಲ್ಲೊಂದು ಯಶೋ ಸಾಕು. ಇದ್ದಿದ್ದು ಕೂದಲೆಲ್ಲ ತೆಗ್ಸಿ. ಆಟೋ ಬಿದ್ದುಬಿಟ್ಟಿದೆ ಗುರು. ಬರ್ತಾ ಇದ್ದ ನೋಡಿದ್ನ, ಸಡನ್ನಾಗಿ ಇಳಿದ್ಬಿಟ್ಟೆ. ಹೋಗಿ ಸ್ವಲ್ಪ ಹೆಲ್ಪ್ ಮಾಡಿದೆ. ಈಗ ವೀಡಿಯೋಗೆ ಏನು ಗುರು, ವೀಡಿಯೋ ಅಪ್ಲೋಡಿಂಗ್ ಇತ್ತು. ಬೆಳಿಗ್ಗೆಯಿಂದ 4 ಸಲ ಅಪ್ಲೋಡಿಗೆ ಹಾಕಿದ್ದೀನಿ, ನೆಟ್ಟೇ ಸಿಗ್ತಲ್ಲ. ಸೊ ಹಂಗಾಗಿ ಈಗ ಅಪ್ಲೋಡ್ ಮಾಡಿ ಹೋಗ್ತಾ ಇದ್ದೀನಿ.